ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ motivation speaker D K. D ಅಂದರೆ ಡೇರಿಂಗ್, ಕೆ ಅಂದರೆ ನಾಲೆಜ್. ಇವೆರಡೂ ಯಾರ ಹತ್ರ ಇದೆ ಅಥವಾ ಇವೆರಡನ್ನ ಯಾರು ಪಡಿತಾರೆ ಅವರಿಗೆ ಗೆಲುವು ಗ್ಯಾರಂಟಿ ಅಂತ ಹೇಳ್ತಾ, ಯಾವುದೇ ಕೆಲಸ ಮಾಡಬೇಕು ಅಂತಂದರೆ ಅದಕ್ಕೆ ಒಂದಿಷ್ಟು ಪಾಲಿಗೆ ಬಂದಿದ್ದೆ ಪಂಚಾಮೃತ ಅಂತ ತಿಳ್ಕೋಬೇಕು. ಯಾಕಂತಂದರೆ ಯಾವ ಕೆಲಸ ಕೊಟ್ಟರು ಕೂಡ ನಿಸರ್ಗ ಇರ್ಬೋದು, ದೇವರು ಇರ್ಬೋದು, ಯಾವ ನಿಮಗೆ ಅಸೈನ್ಮೆಂಟ್ ಕೊಡ್ತಾರಲ್ಲ ಅದು ನಮ್ಮ ಪಾಲಿಗೆ ಪಂಚಾಮೃತ ಅಂತೇಳಿ. ಮತ್ತು ಕೆಲಸ ಆದಮೇಲೆ ಅವರಿಗೆ thank you so much ಅಂತ ಹೇಳಲೇಬೇಕು ಅಂತೇಳಿ. ಒಂದಿನ ಏನಾಗುತ್ತೆ ಅಂತಾರೆ, ಒಬ್ಬ ವ್ಯಕ್ತಿ ಆಫೀಸಲ್ಲಿ ಕೆಲಸ ಮಾಡ್ತಾ ಇರ್ತಾನೆ, ಭಾಳಷ್ಟು ಕೆಲಸಗಳನ್ನು ಕೊಡ್ತಾರೆ ಅವನಿಗೆ, ಭಾಳಷ್ಟು ತೊಂದರೆಯನ್ನು ಕೊಡ್ತಾ ಇರ್ತಾರೆ. ಬಾಸ್ ಅಂತೂ ಟಾರ್ಗೆಟ್ ಮಾಡಿದ ಹಾಗೆ ಕೆಲಸ ಮಾಡ್ತಾಯಿದ್ದಾನೆ ಅಂಥೇಳಿ ಅವನು ತೊಂದರೆ ಆಗಿರುತ್ತೆ. ಅದೇ ಕೆಲಸದ ಒತ್ತಡವನ್ನು ತೆಗೆದುಕೊಂಡು ಮನೆಗೆ ಬರ್ತಾನೆ, ಮನೆ ಹೆಂಡ್ರ ಮಕ್ಕಳ ಜೊತೆ ಗಲಾಟೆ ಮಾಡ್ಕೋತಾನೆ, ಗೆಳೆಯರು ಫೋನ್ ಬಂದರೆ ಜೋರು ಜೋರಾಗಿ ಮಾತಾಡ್ತಿರ್ತಾನೆ, ನನಗೆ ಯಾಕೆ ಫೋನ್ ಮಾಡಿದೆ ನೀವು ಹಾಗೆ ಹೀಗೆ ಅಂತೇಳಿ. ಬೀಗರು ಬಂದ್ರ ಜೊತೆ ಅವ್ರು ಕೂಡ ಚೆನ್ನಾಗಿ ಮಾತಾಡ್ತಿರಲ್ಲ. ಹೀಗಾಗಿ ಮರುದಿನ ಏನಂತಾರೆ, ಮತ್ತೆ ಆಫೀಸಿಗೆ ಹೋಗ್ತಾನೆ ಭಾರವಾದ ಮನಸ್ಸಿನಿಂದ, ಮತ್ತೆ ಗಲಾಟೆ ಮಾಡ್ಕೋತಾನೆ, ಮತ್ತೆ ಕಿರಿಕಿರಿ ಮಾಡ್ಕೋತಾನೆ, ಬಾಸ್ ಸಿಕ್ಕಾಪಟ್ಟೆ ಬೈತಾರೆ. ಭಾಳಷ್ಟು ಟೆನ್ಷನಲ್ಲಿ ಮತ್ತೆ ಸಂಜೆ ಮನೆಗೆ ಬಂದಾಗ ಅವನ ಮಗು, ಸುಮಾರು ಎಂಟು ವರ್ಷದ ಒಂದು ಮಗು ಬಂದು, ಅಪ್ಪ ನನಗೆ ಹೋಮ್ವರ್ಕ್ ಮಾಡೋಕ್ಕೆ ಹೆಲ್ಪ್ ಮಾಡ್ತೀರಾ ಅಂತ ಕೇಳ್ತಾನೆ. ಇವನು ಕೋಪದಲ್ಲಿರ್ತಾನೆ, ಅವಳಿಗೆ ಜೋರಾಗಿ ಬೈತಾನೆ ಅವನಿಗೆ, ಏನಂತಂದರೆ ನೀನು ಹೋಮ್ವರ್ಕ್ ಮಾಡೋಕ್ಕೆ ನಾನು ಇರೋದಿಲ್ಲ ಅಂಥೇಳಿ ಜೋರಾಗಿ ಬೈದು ಕಳಿಸ್ತಾನೆ. ಆ ಮಗು ನೋಟ್ಬುಕ್ ಹಿಡ್ಕೊಂಡು ಮನೆಗೆ ಒಳಗಡೆ ಹೋಗಿ ಮಲ್ಕೊಂಡು ಬಿಡುತ್ತೆ. ಅದಾದ ನಂತರ ಸುಮಾರು ಒಂದು ಅರ್ಧ ಗಂಟೆ ಒಂದು ಗಂಟೆ ಆದ ನಂತರ ಇವನ ಕೋಪ ತಣ್ಣಗಾಗತ್ತೆ. ಮಗು ಏನೋ ಕೇಳೋಕ್ಕೆ ಬಂದಿತ್ತಲ್ಲ, ಹೋಮ್ವರ್ಕ್ ಮಾಡೋಕ್ಕೆ ಹೆಲ್ಪ್ ಮಾಡಬೇಕು ಅಂತ ಕೇಳಿತ್ತಲ್ಲ ಅಂಥೇಳಿ ಮಗು ಹತ್ರ ಹೋಗ್ತಾನೆ. ಅಷ್ಟೊತ್ತಿಗಾಗಲೇ ಮಗು ಮಲಗಿರುತ್ತೆ. ಆ ನೋಟ್ಬುಕ್ಕನ್ನು ತನ್ನ ಮುಖದ ಮೇಲೆ ಇಟ್ಕೊಂಡು ಮಲ್ಕೊಂಡಿರುತ್ತೆ. ಆ ನೋಟ್ಬುಕ್ಕನ್ನು ತಂದೆ ಎತ್ಕೊಳ್ತಾರೆ. ಎತ್ಕೊಂಡು ನೋಡ್ತಾರೆ, ಏನು ಹೆಲ್ಪ್ ಮಾಡೋಕ್ಕೆ ಕೇಳಿದ್ನಲ್ಲ ಇವನು ಅಂತೇಳಿ ನೋಡಿದಾಗ ಅದರಲ್ಲಿ ಒಂದು ಅಸೈನ್ಮೆಂಟ್ ಬರ್ದಿರುತ್ತೆ. ಏನು ಅಂತಂದರೆ, ಮೊದಲು ಮೊದಲು ಕಷ್ಟ ಆದರೆ ನಂತರ ಅದರಿಂದ ಸುಖ ಇರುತ್ತೆ, ಇದ್ರ ಬಗ್ಗೆ ಒಂದು ಎಸ್ಸೇ ಬರಿಬೇಕು ಅಂಥೇಳಿ ಮಗನಿಗೆ ಹೋಮ್ವರ್ಕನ್ನು ಕೊಟ್ಟಿರ್ತಾರೆ. ಇದೇ ಹೋಮ್ವರ್ಕ್ ಮೇಲೆ ಮಗ ಒಂದು ನಾಲ್ಕೈದು ಉತ್ತರಗಳನ್ನು ಕೂಡ ಬರೆದಿರ್ತಾನೆ. ಮೊದಲಿಗೆ ಏನಂತಂದರೆ, ದೇವರೇ ನೀವು ನನಗೆ ವಾರ್ಷಿಕ ಪರೀಕ್ಷೆಯನ್ನು ಕೊಟ್ರಿ, ಭಾಳ ಕಷ್ಟ ಅನ್ನಿಸ್ತಾ ಇತ್ತು, ಆದರೆ ಎಕ್ಸಾಮ್ ಮುಗಿದ ಮೇಲೆ ಸಮ್ಮರ್ ವೆಕೇಷನ್ ಕೊಟ್ರಿ, ಭಾಳ ಖುಷಿ ಆಯಿತು, ಅದಕ್ಕೆ thank you so much ಅಂಥೇಳಿ. ಎರಡನೇದಾಗಿ ಬರೋದಿರುತ್ತೆ ಏನಂತಂದರೆ, ದೇವರೇ ನನಗೆ ಕಹಿ ಕಹಿಯಾದ ಔಷಧಿಯನ್ನು ಕೊಟ್ರಿ, ನುಂಗೋಕ್ಕೆ ಭಾಳ ಕಷ್ಟ ಆಗ್ತಾಯಿತ್ತು, ಏನಪ್ಪ ಇಷ್ಟೊಂದು ಕಹಿ ನುಂಗ್ಬೇಕು ಅನ್ನಿಸ್ತಾ ಇತ್ತು, ಆದರೆ ಅದನ್ನು ಸೇವಿಸಿದ ಮೇಲೆ ನನಗೆ ಒಳ್ಳೆಯ ಆರೋಗ್ಯನ ಕೊಟ್ಟರೆ, ಅದಕ್ಕೆ thank you so much ಅಂತೇಳಿ. ದೇವರೇ ಬೆಳಗ್ಗೆ ಏನಂತ ಗಡಿಯಾರ ರಿಂಗ್ ಆಗ್ತಾಯಿತ್ತು, ಅಲಾರಾಮ್ ಆಗ್ತಾಯಿತ್ತು, ಏಳೋದು ಬೇಡ ಅನ್ನಿಸ್ತಾಯಿತ್ತು, ಎಷ್ಟೊಂದು ತೊಂದರೆ ಆಗ್ತಾಯಿದೆ ಅನ್ನಿಸ್ತಾಯಿತ್ತು, ಆದರೆ ಗಡಿಯಾರಿಂದ ಎದ್ದ ಮೇಲೆ ಏನು ಅಂತಂದರೆ ಖುಷಿ ಆಯಿತು, ಜೀವನ ಇಡೀ ಅಂತ ನಾವು ಎಚ್ಚರಾಗಿದ್ದೀವಲ್ಲ ಅನಿಸಿತು, ಅದಕ್ಕೆ thank you so much ಅಂತೇಳಿ. ಕಡೆ ಸಾಲುಗಳ ಒಂದು ವಿಶೇಷ ಬರೆದಿತ್ತು, ಅದು ತನ್ನ ತಂದೆ ಏನು ತಂದೆಯನ್ನು ಕಣ್ಣಲ್ಲಿ ನೀರು ಬರುವಾಗಿತ್ತು. ದಯವಿಟ್ಟು ಗಮನ ಇಟ್ಟು ಕೇಳಿ, ಅಲ್ಲಿ ಏನು ಬರೆದಿತ್ತು ಅಂತಂದರೆ, ನನಗೆ ತಂದೆಯನ್ನು ಕೊಟ್ರಿ, thank you so much. ಯಾಕೆ ಅಂತಂದರೆ ಭಾಳಷ್ಟು ನನ್ನ ಗೆಳೆಯರಿಗೆ ತಂದೆಯೇ ಇಲ್ಲ, ಅವರು ಸಿಂಗಲ್ ಪೇರೆಂಟ್ ಇದ್ದಾರೆ ಅಂತೇಳಿ. ಈ ಒಂದು ವರ್ಡ್ ಇವನನ್ನು ಏನಂತಂದರೆ ಭಾಳಷ್ಟು ಕಣ್ಣಲ್ಲಿ ನೀರು ಬರುವ ಹಾಗೆ ಒಂದು ಮೋಟಿವೇಶನನ್ನು ಆಗಿ ತೊಗೊಳ್ತಾನೆ. ಯಾಕೆ ಅಂತಂದರೆ ಇವನಿಗೆ ಭಾಳಷ್ಟು ದೇವರು ಕೊಟ್ಟಿದ್ದಾನೆ, ಏನು ಮನೆ ಕೊಟ್ಟಿದ್ದಾನೆ, ಹೆಂಡ್ರು ಮಕ್ಕಳನ್ನು ಕೊಟ್ಟಿದ್ದಾನೆ, ಒಳ್ಳೆ ಕೆಲಸವನ್ನು ಕೊಟ್ಟಿದ್ದಾನೆ, ಕಾರನ್ನು ಕೊಟ್ಟಿದ್ದಾನೆ, ಎಲ್ಲವೂ ಇದ್ದರೂ ಕೂಡ ನನ್ನ ಹತ್ರ ಏನೂ ಇಲ್ಲ ಅಂಥೇಳಿ ನಾನು ಕೋಪ ಮಾಡ್ಕೋದೆ ಅಂತೇಳಿ ಬೇಜಾರು ಮಾಡ್ಕೋತೇನೆ ಅಂಥೇಳಿ ಅಲ್ಲಿಗೆ ಮೋಟಿವೇಶನ್ ಆಗಿ ಹೇಳ್ತಾನೆ ದೇವರಿಗೆ, thank you so much ದೇವರೇ, ನನಗೆ ಕೆಲಸವನ್ನು ಕೊಟ್ಟಿದ್ದೀರಿ, ಯಾಕೆಂದರೆ ಭಾಳ ಜನ ನಿರುದ್ಧವಾಗಿ ಅಡ್ಡಾಡ್ತಾ ಇದ್ದಾರೆ. Thank you so much ದೇವರೇ, ನನಗೆ ಹೆಂಡ್ರು ಮಕ್ಕಳನ್ನು ಕೊಟ್ಟಿದ್ದೀರಿ, ಭಾಳ ಜನ ಮದುವೆ ಆಗಿಲ್ಲ, ಕೆಲವು ಜನ ಮದುವೆ ಆದರೂ ಕೂಡ ಮಕ್ಕಳಾಗಿಲ್ಲ. Thank you so much ದೇವರೇ, ನನಗೆ ಸೂರನ್ನು ಕೊಟ್ಟಿದ್ದೀರಿ, ಭಾಳ ಜನರಿಗೆ ಸೂರು ಕೂಡ ಇಲ್ಲ ಅಂತ. ಅವಾಗ ಯಾವುದನ್ನು ಕೊಟ್ಟಿದ್ದಲ್ಲ ದೇವರು, ಅದರಲ್ಲಿ ನಾವು ಖುಷಿಯಾಗಿರಬೇಕು. ಅದಕ್ಕೆ ಏನಂತಂದರೆ ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತೇಳಿ, ನನಗೆ ಅದಿಲ್ಲ, ನನಗಿದಿಲ್ಲ, ನನಗೆ ಅದು ಕೊಡಲಿಲ್ಲ, ನನಗೆ ಇದು ಕೊಡಲಿಲ್ಲ, ದೇವರನ್ನು ಜರುಗೋದು ಬೇಡ. ನಿಮಗೆ ನಿಸರ್ಗ ದೇವರು ಏನು ಕೊಟ್ಟಿದ್ದಾರೆ ಅದಕ್ಕೆ ಖುಷಿಯಾಗಿರಿ. ಅದರಲ್ಲೇನೆ ಅಂತಂದರೆ ನೆಮ್ಮದಿಯಾಗಿರಿ, ಗೆಲುವು ಗ್ಯಾರಂಟಿ ಆಗುತ್ತೆ, ಮತ್ತು ಸಮಾಧಾನ ಶಾಂತಿಯಿಂದ ಜೀವನ ನಡೆಸ್ಬೋದು ಅಂತ ಹೇಳ್ತಾ, ಮೇಲಿನ ಕೃಪೆ, ತಂದೆ ತಾಯಿ ಆಶೀರ್ವಾದ, ಗುರುಹಿರಿಯರ ಮಾರ್ಗದರ್ಶನ ಜೊತೆಗೆ ಗೆಳೆಯರ ಸಹಕಾರದೊಂದಿಗೆ ಸಾಧಿಸಿ ನೀವು ಈ ಥರ ಯುಗ ಯುಗಗಳ ನೆನಪಿಡಲಿ ನಿಮ್ಮ ಆತ್ಮಚರಿತ್ರೆಯನ್ನು. ಮತ್ತೊಂದು ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನಿಮ್ಮ ಆಹಾರ ಔಷಧಿ ಆಗಿರಲಿ, ಅತ್ಯುತ್ತಮ ಆರೋಗ್ಯ ನಿಮ್ಮದಾಗಿರಲಿ. Take care.